ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ವೃಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನ ಮಾರ್ಗಶಿರ ಮಾಸ 8/12/2024ರಿಂದ 14/12/2024ರವರೆಗಿನ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರದಲ್ಲಿ ಯಾವ ಗ್ರಹಗಳ ಬದಲಾವಣೆ ಇದೆ, ಯಾವ ಗ್ರಹಗಳು ಕೂಡ ಬದಲಾವಣೆಯನ್ನು ತಗೊಳ್ಳೋದಿಲ್ಲ. ಯಾವ ಯಾವ ಗ್ರಹಗಳು ಯಾವ ಯಾವ ಸ್ಥಿತಿಯಲ್ಲಿ ಹೋದ ವಾರ ಹೇಗಿತ್ತೋ ಇದೇ ವಾರಗಳು ಕೂಡ ಅದೇ ಥರ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. ಯಾವುದೇ ಗ್ರಹಗಳ ಬದಲಾವಣೆ ಇಲ್ಲ. ಆದರೆ ಚಂದ್ರ ವಿಶೇಷವಾಗಿ ಕುಂಭರಾಶಿಯಿಂದ ವೃಷಭ ರಾಶಿವರೆಗೂ ಸಂಚಾರದ ಕಾಲ. ಆ ಸಂಚಾರದ ಕಾಲದಲ್ಲಿ ಶತಭೀಷ ನಕ್ಷತ್ರದಲ್ಲಿ ಪೂರ್ವ ಭಾದ್ರಪದ, ಉತ್ತರ ಪೂರ್ವ ಭಾದ್ರಪದ ಹಾಗೆ ಉತ್ತರ ಭಾದ್ರಪದ, ರೇವತಿ ನಕ್ಷತ್ರ, ಅಶ್ವಿನಿ, ಭರಣಿ, ಕೃತಿಕಾ ಹಾಗೆ ರೋಹಿಣಿ ನಕ್ಷತ್ರದಲ್ಲಿ ಕೊನೆಯನ್ನು ಗೊಳ್ತಾ ಇದ್ದಾನೆ. ಈ ವಾರ ಚಂದ್ರ ತನ್ನ ಕುಂಭರಾಶಿ ಪಥವನ್ನು ಹಾದು ಹೋಗ್ತಕ್ಕಂಥದ್ದು. ಶಶಯೋಗ ಹಾಗೆ ಚಂದ್ರ ರಾಹುವಿನ ಸಂಯೋಗ, ಕೊನೆಗೆ ಗಜಕೇಸರಿ ಯೋಗದಲ್ಲಿ ಅಂತ್ಯವನ್ನು ಕೊಡ್ತಾ ಇದ್ದಾನೆ. ಹಾಗಾಗಿ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ. ಒಂದು ವಿಚಾರ ನಾನು ಪ್ರತಿ ವಾರದಲ್ಲೂ ಕೂಡ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತಲೇ ಇದ್ದೇನೆ. ಈ ವಾರದಲ್ಲಿ ಈ ಥರ ಆಗಬಹುದು, ಈ ಥರದ ಪರಿಸ್ಥಿತಿಗಳು ಬರಬಹುದು, ಎಲ್ಲ ವಿಚಾರಗಳನ್ನು ಸಣ್ಣ ಒಂದು ಅನಾಲಿಸಿಸ್ ನಾನು ನಿಮ್ಮ ಮುಂದೆ ಕೊಡ್ತಾ ಇದ್ದೇನೆ. ಆ ವಿಚಾರವಾಗಿ ತಾವು ಫಾಲೋಅಪ್ ಮಾಡ್ತಿದ್ದೀರಾ, ತುಂಬ ಸಂತೋಷ. ಖಂಡಿತ ಸಣ್ಣ ಪುಟ್ಟ ರೆಮಿಡೀಸ್ನ ನಾನು ಪ್ರತಿದಿನ ದಿನ ಒಂದು ಭವಿಷ್ಯದಲ್ಲಿ ಕೊಡ್ತಾ ಇದ್ದೇನೆ. ಅದರಿಂದ ಕೂಡ ನಿಮ್ಮ ಅಭಿಪ್ರಾಯಗಳು ತುಂಬ ಚೆನ್ನಾಗಿ ಕೇಳ್ತಾ ಇದ್ದೇನೆ. ಮ್ಯಾಕ್ಸಿಮಮ್ ಸರಳವಾಗಿರ್ತಕ್ಕಂಥ ಪರಿಹಾರಗಳೇ ನಮಗೆ ತುಂಬ ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಅತಿಯಾದಂಥ ಕೆಟ್ಟದ್ದನ್ನು ಹೋಗಲಾಡಿಸ್ಬೇಕು ಅಂದರೆ ಧ್ಯಾನ ಮತ್ತು ದಾನ ಇದು ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ನಾವು ಯಾವಾಗ ದಾನವನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವೋ ಅಲ್ಲಿ ನಮ್ಮ ನೆಗೆಟಿವ್ಸ್ ಎನರ್ಜಿ ದೂರ ಹೋಗ್ತಾ ಬರ್ತದೆ. ಧ್ಯಾನವನ್ನು ಮಾಡಿದಾಗ ನಮ್ಮಲ್ಲಿ ಪ್ಯೂರಿಫಿಕೇಷನ್ ಆಗ್ತಾ ಬರ್ತದೆ. ಇದು ಅಷ್ಟೇ ಸತ್ಯ. ನೀವು ಪೂಜಾ, ಹೋಮ, ಹವನ, ದೇವಸ್ಥಾನ ಮತ್ತೊಂದು ಎಲ್ಲಿಗೆ ಹೋಗ್ತಿರೋ ಗೊತ್ತಿಲ್ಲ. ದಾನ ಮತ್ತು ಧ್ಯಾನಕ್ಕಿರ್ತಕ್ಕಂಥ ಮಹತ್ವ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾಗಿ ಜಾಸ್ತಿ ನಾನು ಧ್ಯಾನ ಹಾಗೆ ದಾನವನ್ನು ಪ್ರಿಫರ್ ಮಾಡ್ತೇನೆ. ಖಂಡಿತವಾಗಿ ತಾವು ಫಾಲೋಅಪ್ ಮಾಡಿದ್ದಲ್ಲಿ ನಿಮಗೆ ನಿಧಾನವಾದ ಕೂಡ ಪ್ರಧಾನವಾಗ್ತಕ್ಕಂಥದ್ದಿರುತ್ತೆ. ಪ್ರತಿಯೊಂದು ವಿಚಾರದಲ್ಲೂ ನಾವು ಯಾವುದೇ ವಿಚಾರಗಳನ್ನು ತಗೊಂಡಾಗ ಸಮಯ ಆಧಾರಿತವಾಗಿಯೇ ಜ್ಯೋತಿಷ್ಯ ಇರತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಪ್ರತಿಯೊಂದರಲ್ಲೂ ಕೂಡ ಸಮಯ ಆಧಾರಿತವಾಗಿ ನಾವು ಸಮಯ ಆಧಾರ ಬಿಟ್ಟು ಯಾವುದೇ ಕಾರಣಕ್ಕೂ ಸಹಿತವಾಗಿ ಏನೇ ಜಾದು ಮಾಡಿದ್ರೂ ಕೂಡ ಅದು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಫಾರ್ ಎಕ್ಸಾಂಪಲ್, ಯಾವುದಾದ್ರೂ ಒಂದು ಗಿಡ ಹಾಕಿ ಅದು ಸಮಯಕ್ಕೆ ಬರಬೇಕು. 3, 6 ತಿಂಗಳು, 7 ತಿಂಗಳು ಯಾವುದಾದ್ರೂ ಒಂದು ಸರಳವಾಗಿರ್ತಕ್ಕಂಥ ಬೆಳೆಯನ್ನು ಬರಬೇಕು. ಒಂದು ಟೊಮೆಟೊ ಗಿಡ ಹಾಕಿದ್ರೆ ಹೇಗೆ ಟೊಮೊಟೊ ಬೆಳೀತಕ್ಕಂಥ ಪ್ರಕ್ರಿಯೆ ಎಷ್ಟು ತಿಂಗಳು ಬೇಕಾಗ್ತದೆ? 4ರಿಂದ 5, 6 ತಿಂಗಳು ಬೇಕಾಗ್ತದೋ ಹಾಗೆ ಭಾಳ ವಿಶೇಷವಾಗಿ ನಾವು ಸಮಯ ಆಧಾರಿತವಾಗಿ ನೋಡಬೇಕಾಗುತ್ತೆ. ನಾವು ಮಂತ್ರ, ನಾವು ಪೂಜಾ ಹೋಮ ಹವನಗಳನ್ನು ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಬೇಗ ಫಸಲಿಗೆ ತಳ್ಳೋಕ್ಕೆ ಕಷ್ಟ ಆಗ್ತದೆ. ಈವನ್ ಮಂತ್ರ ಹೇಳಿದ್ರು ಗುರುಗಳಾಗಾದ್ರೆ ಮಂತ್ರ ಹೇಳ್ದಕ್ಕೆ ನೀವು ಬೇಗ ಆಗ್ತದಾ? ನೆವರ್. ಮಂತ್ರ ಹೇಳಿದ್ರೆ ಶಕ್ತಿ ಇರ್ತದೆ, ಪ್ರಬಲವಾದಂಥ ಶಕ್ತಿ. ಆ ಶಕ್ತಿಯಿಂದ ನಮಗೆ ದೂರ ಇರತಕ್ಕಂಥದ್ದನ್ನು ಮ್ಯಾಕ್ಸಿಮಮ್ ಬೇಗ ಆಗ್ತಕ್ಕಂಥದ್ದು ನೋಡ್ಬೋದು. ಫಾರ್ ಎಕ್ಸಾಂಪಲ್, ನೀವು ಚೆನ್ನಾಗಿ ಪೋಷಣೆಯನ್ನು ಮಾಡಿದ್ದಾಗ 4 ತಿಂಗಳಿಗೆ ಬರ್ತಕ್ಕಂಥ ಗಿಡಗಳು 3 ತಿಂಗಳಿಗೆ ಬರ್ತದೆ ಫಸಲಿಗೆ. ಅದಕ್ಕೆ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಮಂತ್ರದ ಶಕ್ತಿ ಅಂತ ಕೂಡ ನೋಡಿ. ಹಾಗಾಗಿ ತಾವು ಮಂತ್ರ ಹಾಗೆ ಧ್ಯಾನ ನೋಡಿ, ಅಲ್ಲೂ ಅಷ್ಟೇ ತಾವು ಶ್ರಮ ಹಾಗೆ ಆಗ್ತಕ್ಕಂಥ ಒಂದು ಯಾವುದೇ ವ್ಯವಸಾಯ ಆದರೂ ಕೂಡ ಸಹಿತವಾಗಿ ನಾವು ನೋಡ್ತಕ್ಕಂಥದ್ದು ಶ್ರದ್ಧಾ ಹಾಗೆ ಕೊಡ್ತಕ್ಕಂಥ ಗೊಬ್ಬರ, ಅದು ಧ್ಯಾನ. ಧ್ಯಾನ ಅಂದರೆ ನೀವು ಮಾಡ್ತಕ್ಕಂಥ ಕೆಲಸ, ದಾನ ಅಂದಾಗ ಅದಕ್ಕೆ ಪೋಷಣೆ ಮಾಡ್ತಕ್ಕಂಥ ಗೊಬ್ಬರ, ಮಿನರಲ್ಸು ಏನೇನು ಕೊಡ್ತೀರೋ ಇವೆರಡು ಪ್ರಿಸೈಸಾಗಿ ಬೇಕೇ ಬೇಕಾಗುತ್ತೆ. ಹಾಗೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ದಾನ ಮತ್ತು ಧ್ಯಾನಕ್ಕಿರ್ತಕ್ಕಂಥದ್ದು. ನೋಡೋಣ ಈ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥ ವಿಚಾರಗಳನ್ನು ಈ ವಾರಕ್ಕೆ ತಿಳ್ಕೊಳ್ಳೋಣ. ನೋಡಿ, ಮೊದಲು ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಿದಾಗ ಗುರು ಯಥಾಸ್ಥಿತವಾಗಿ ವೃಷಭ ರಾಶಿಯಲ್ಲಿ ವಕ್ರನಾಗಿದ್ದಾನೆ, ಕುಜ ಸಹಿತವಾಗಿ ಕಟಕ ರಾಶಿಯಲ್ಲಿ ವಕ್ರನಾಗಿರ್ತಕ್ಕಂಥದ್ದು, ಸೂರ್ಯ ಮತ್ತು ಬುಧ ಸ್ಥಿತವಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯಲ್ಲಿ, ಬುಧ ಅಸ್ತಂಗತನಾಗಿದ್ದಾನೆ, ಕೇತು ಯಥಾಸ್ಥಿತವಾಗಿ ಕನ್ಯಾ ರಾಶಿಯಲ್ಲಿದ್ದಾನೆ, ಶನಿ ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಸಹಿತವಾಗಿ ಮೀನರಾಶಿಯಲ್ಲಿ. ಇದು ಗ್ರಹಗಳ ಚಿತ್ರಣ. ಹಾಗಾಗಿ ದ್ವಾದಶ ರಾಶಿಗಳ ಯಾವ ಫಲವನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾವ ರಾಶಿಯವ್ರಿಗೆ ಜಾಗರೂಕತೆ, ಯಾರಿಗೆ ಅಲ್ಪ ಪ್ರಮಾಣದ ಲಾಭ, ಯಾವ ಒಂದು ವಿಚಾರದಲ್ಲಿ ವೈವಾಹಿಕ, ಮಕ್ಕಳು, ಯಾವುದೇ ವಿಚಾರವಾಗಿ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಕೊಡ್ತಾ ಇದ್ದೆ. ಮೊದಲನೇದಾಗಿ ಮೇಷರಾಶಿಯ ವಿಚಾರಕ್ಕೆ ಬರೋದಾದರೆ ನೋಡಿ, ಮೇಷರಾಶಿಯ ಅಧಿಪತಿ ಆಲ್ರೆಡಿ ವಕ್ರನಾಗಿ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ರಾಶಿಯಧಿಪತಿ ಬಲವಿಲ್ಲ, ಬಲ ಇಲ್ಲದ ಕಾರಣ ಸ್ವಲ್ಪ ಮಟ್ಟಿಗೆ ವ್ಯವಸಾಯ ತಮ್ಮ ಕ್ಷೇತ್ರ ಫಲವನ್ನು ನೋಡಿದಾಗ 4ರ ಸ್ಥಾನದ ಫಲಗಳು ಕಡಿಮೆ ಆಗ್ತಕ್ಕಂಥದ್ದು ಬರುತ್ತೆ. ಚಂದ್ರನ ಸ್ಥಾನ 11, 12, 1, 2ರ ಸ್ಥಾನದಲ್ಲಿ ಅದು ಹೋಗ್ತಕ್ಕಂಥ ವಿಚಾರಗಳನ್ನು ತಗೊಂಡಾಗ ಮೊದಲ ವಿಚಾರವಾಗಿ ಶತಭಿಷ ನಕ್ಷತ್ರ, ಪೂರ್ವ ಭಾದ್ರಪದ ಸಣ್ಣ ಪುಟ್ಟ ಲಾಭಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಬಿಟ್ಟರೆ ಮೇಷರಾಶಿಯವ್ರಿಗೆ ಖಂಡಿತ ಈ ಒಂದು ವಾರ ಅಷ್ಟು ಸುಲಭವಾಗಿರ್ತಕ್ಕಂಥದ್ದು ಕಷ್ಟ. ಯಾಕೆಂದರೆ ನಷ್ಟ ಸ್ಥಾನದಲ್ಲಿ ಜಾಸ್ತಿ ಗ್ರಹಗಳು ಹಾಗೆ ವಕ್ರಗತಿ ಇದ್ದಾಗ ತಾವು ಮಾಡ್ತಕ್ಕಂಥ ಕೆಲಸಗಳು ಪರಿಪೂರ್ಣತೆಯನ್ನು ತಗೊಳ್ಳೋದು ಕಷ್ಟ ಆಗ್ತದೆ. ಹಾಗಾಗಿ ಯಾವುದೇ ಬಂಡವಾಳವನ್ನು ಹಾಕ್ತಕ್ಕಂಥದ್ದು ನೋಡಿ, ಪಂಚಮ ಸ್ಥಾನ ಅಷ್ಟಮ ಸ್ಥಾನದ ಜೊತೆಲಿದ್ದಾನೆ. ಇಲ್ಲಿ ಕೂಡ ಬಂಡವಾಳ ಹಾಕಿದ್ರು ಕೂಡ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಇರುತ್ತೆ. ಆರೋಗ್ಯದ ವಿಚಾರದಲ್ಲಿ, ಯಾವುದೇ ಕೆಲಸ ಕಾರ್ಯಗಳ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಲವಾರು ಪ್ರಯತ್ನದ ಮೇರೆಗೆ ಮಾತ್ರ ಗೆಲುವು ಸಾಧ್ಯತೆ ಇರ್ತದೆ.
ಆದಷ್ಟು ಸಹಿತವಾಗಿ ದುಡುಕಿ ನಿರ್ಧಾರಗಳನ್ನು ಮೇಷರಾಶಿಯವರು ತಗೊಳ್ಳೋದು ಬೇಡ. ಸ್ವಲ್ಪ ಕೊಂಚ ಲಾಭ ಕಂಡರೂ ಸಹಿತವಾಗಿ, ಯಾಕೆಂದರೆ ಲಾಭಾಧಿಪತಿ ಲಾಭದಲ್ಲೇ ಇದ್ದಾನೆ, ವೀಕ್ಷಣೆಯನ್ನು ಮಾಡ್ತಾನೆ, ಮಾಡೋದಕ್ಕೆ ಪ್ರೇರೇಪಣೆಯನ್ನು ಕೊಟ್ಟರು ಸಹಿತವಾಗಿ ತಾವು ಪರಾಮರ್ಶೆಯನ್ನು ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾವುದಾದ್ರೂ ಅತಿಯಾದಂಥ ಬಂಡವಾಳ ಆಗ್ತಿದ್ದೀರೋ ಸ್ವಲ್ಪ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಶುಕ್ರ ಸಹಿತವಾಗಿ ಕೂತಿರ್ತಕ್ಕಂಥ ನಿಮ್ಮ ರಾಶಿಯಲ್ಲಿ ಕೂತಿ 10ರ ಸ್ಥಾನದಲ್ಲಿದ್ದಾನೆ, ಚೂರು ಬಿಸ್ನೆಸ್ಗೆ ಪೂರಕವಾದಂಥ ವಾತಾವರಣವನ್ನು ಕೊಡ್ಬೋದು. ಆದರೆ ಸ್ವಲ್ಪ ನೀವು ದಶಾಭುಕ್ತಿಗಳನ್ನು ನೋಡಿ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಮೇಷರಾಶಿಯವರು ಸಾಧ್ಯವಾದಷ್ಟು ಕೂಡ ನೀವು ಅಂಗಾರಕ ಸ್ತೋತ್ರವನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಓಂ ಅಮ್ಮಂಗಾರಕಾಯ ನಮಃ ಸಾಧ್ಯವಾದಷ್ಟು ಈ ಮಂತ್ರವನ್ನು ಚಾಂಟ್ ಮಾಡಿ ಕರಿ ಉದ್ದಿನ ಕಾಳಿಂದ ಆಗಿಂದಾಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿಯಧಿಪತಿ 9ರ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ, ಭಾಗ್ಯಸ್ಥಾನ. ಒಂದು ರೀತಿಯಾಗಿ ಗುರು ವಕ್ರನಾಗಿದ್ದರೂ ಪ್ರಯತ್ನದ ಮೇರೆಗೆ ಭಾಗ್ಯಸ್ಥಾನಕ್ಕೆ ಒಂದು ಯಾರಾದರೂ ಸಹಾಯ ಹಸ್ತಕ್ಕೆ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಚಂದ್ರನ ಸ್ಥಾನ ದಶಮ, ಏಕಾದಶ, ದ್ವಾದಶ ಹಾಗೆ ಲಗ್ನದಲ್ಲಿ ಬರೋದ್ರಿಂದ ವೃಷಭ ರಾಶಿಯವರಿಗೆ ಕೊಂಚ ರಿಲೀಫ್ ಇರತಕ್ಕಂಥ ಕಾಲ. ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ಹಾಗೆ ದೇವರ ಆಶೀರ್ವಾದ ಇರೋದ್ರಿಂದ ಯಾವುದಾದ್ರೂ ಒಂದು ಸಹಾಯ ಹಸ್ತದ ನಿಮಗೆ ವೃಷಭ ರಾಶಿಯವರಿಗೆ ಸಿಗ್ತಕ್ಕಂಥದ್ದು ಇರುತ್ತೆ. ವೈವಾಹಿಕ ಜೀವನ ಕಾಂಪ್ರಮೈಸ್ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಅಷ್ಟು ಸಮಸ್ಯೆ ಏನು ಕಾಣಿಸ್ತಾ ಇಲ್ಲ ವೃಷಭ ರಾಶಿಯವ್ರಿಗೆ. ವ್ಯಾಪಾರ ವಹಿವಾಟುಗಳು, ವಿದ್ಯಾರ್ಥಿಗಳು ಕೂಡ ಶುಭ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ವೃಷಭ ರಾಶಿಯವ್ರಿಗೆ ನೋಡ್ತಾ ಇದ್ದೇವೆ. ಖಂಡಿತ ಒಂದು ರೀತಿಯಾಗಿ ತಮ್ಮ ಕೆಲಸ ಕಾರ್ಯಗಳು ಆರಾಮದಾಯಕವಾಗಿ ನಡೀತಕ್ಕಂಥದ್ದು ಇರುತ್ತೆ. ಯಾಕೆಂದರೆ ಏಕಾದಶ ಭಾವ ರಾಹು ಗುರು ನಿಮ್ಮ ಲಗ್ನದಲ್ಲಿದ್ದರು, ವಕ್ರನಾಗಿದ್ದರು, ಹಲವಾರು ಪ್ರಯತ್ನದ ಮೇರೆಗೆ ಗೆಲುವನ್ನು ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಮಕ್ಕಳೊಟ್ಟಿಗಿನ ಉತ್ತಮ ಬಾಂಧವ್ಯ ನಿಮಗೆ ಬಹಳ ಮುಖ್ಯ. ಆರೋಗ್ಯದ ವಿಚಾರವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಬಹುದು, ಆದರೂ ಸಹಿತವಾಗಿ ಆರೋಗ್ಯದ ವಿಚಾರವಾಗಿ ಅಷ್ಟೂ ಸಮಸ್ಯೆ ಕಾಡಲಾರದು. ಸಹಿತವಾಗಿ ಆದಷ್ಟು ಕೂಡ ನೀವು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಗುರುವಿನ ನಾಮಸ್ಮರಣೆಯಿಂದ ಸಕಲ ಅಭಿಷ್ಟವನ್ನು ನಾವು ನೋಡಬಹುದಾಗಿರ್ತಕ್ಕಂಥ ಅನಿವಾರ್ಯತೆ ಬರ್ತಕ್ಕಂಥದ್ದಿರುತ್ತೆ. ಜೊತೆಗೆ ವಿದ್ಯಾರ್ಥಿಗಳು ಕೂಡ ಶುಭ ದಿನ ಇರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಕೂಡ ತುಂಬ ಚೆನ್ನಾಗಿ ನಡೀತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕಂಕಣ ಭಾಗ್ಯ ಕೂಡ ಈ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ತೋರಿಸ್ತಾ ಇರೋದ್ರಿಂದ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಬಹಳ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಗಣಪತಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಬಹಳ ಮುಖ್ಯ. ಖಂಡಿತವಾಗಿ ಗಣಪತಿ ಆರಾಧನೆ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಇದು ಈ ಒಂದು ವಾರ ತೋರಿಸ್ತಾ ಇದೆ. ಹಾಗೆ ಮಿಥುನ ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿಯ ಅಧಿಪತಿ 6ರ ಸ್ಥಾನದಲ್ಲಿ ಸೂರ್ಯನೊಟ್ಟಿಗಿದ್ದಾನೆ. 2ರ ಸ್ಥಾನ ಕುಟುಂಬದಲ್ಲಿ ಗೊಂದಲ, ನಾನೀಗಾಗಲೇ ಹೇಳಿದಾಗೆ ಯಥಾಸ್ಥಿತಿಯಾಗಿ ಮುಂದುವರಿತಕ್ಕಂಥದ್ದು ಇರುತ್ತೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ.
ಇಲ್ಲಾಂದರೆ ಸಣ್ಣ ಪುಟ್ಟ ಸಮಸ್ಯೆಗಳು, ಗ್ಯಾಸೈಟಿಸು ಮತ್ತು ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸೂರ್ಯ 9, 10, 11, 12ರ ಸ್ಥಾನದಲ್ಲಿ ಅದು ಹೋದಾಗ ಕೊನೆಯಲ್ಲಿ ಸ್ವಲ್ಪ ಆಧ್ಯಾತ್ಮಿಕವಾಗಿದ್ದರೆ ಮಿಥುನ ರಾಶಿಯವ್ರಿಗೆ ಖಂಡಿತವಾಗಿ ಒಳ್ಳೆಯ ಒಂದು ಕಾಲಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರುತ್ತೆ. ಮುಂದೆ ಬರ್ತಕ್ಕಂಥ ಕಾಲ ಖಂಡಿತವಾಗಿ ಶುಭ ದಿನ, ಶುಭ ಕಾಲ ಬರ್ತಕ್ಕಂಥ ಒಂದು ಸಾಧ್ಯತೆಗಳು ತೋರಿಸ್ತಾ ಇದೆ. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಹೆಚ್ಚು ಕುರಿತು ಯಾವುದೇ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಆಗಾಗಲೇ ಹೇಳಿದ್ದೇನೆ. ಈ ಇದ್ದಕ್ಕಿದ್ದಾಗೆ ಮಿಥುನ ರಾಶಿಯವ್ರಿಗೆ ಹಣಕಾಸಿನಲ್ಲಿ ತೊಂದರೆ ಬರಬಹುದು, ಜಾಗರೂಕತೆ. ಫ್ಯಾಮಿಲಿಯ ವೈಮನಸ್ಸುಗಳು ಬರಬಹುದು, ಏನೋ ಒಂದು ರೀತಿಯಾದಂಥ ಮನಸ್ಥಿತಿ ಕದಡಬಹುದು. ನಿನಗಾಗಲೇ ತುಂಬ ಸಾರಿ ಹೇಳಿದ್ದೇನೆ. ಹಾಗಾಗಿ ಮಿಥುನ ರಾಶಿಯವರು ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇದ್ದಕ್ಕಿದ್ದಾಗೆ ಖರ್ಚುಗಳು ಬರ್ಬೋದು, ಅನ್ನೋನಾಗಿ ಏನಾದರೂ ಒಂದು ಸಮಸ್ಯೆ ಬರಬಹುದು. 12ರಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಚೂರು ಜಾಗರೂಕತೆ. ಯಾಕೆಂದರೆ ಪಂಚಮಾಧಿಪತಿ ಅಷ್ಟಮ ಸ್ಥಾನ, ಫಿನಾನ್ಷಿಯಲ್ ಕ್ರೈಟೀರಿಯಾ ಬರ್ತದೆ. ಧನಸ್ಥಾನದಲ್ಲಿ ಕೂತಿರ್ತಕ್ಕಂಥದ್ದು ಕುಜ ಇದ್ದಾನೆ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ದುಡುಕಿ ಯಾವುದೋ ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ಹೋಗ್ಬೇಡಿ ಮಿಥುನ ರಾಶಿಯವ್ರಿಗೆ, ಇಲ್ಲಾಂದರೆ ಖಂಡಿತವಾಗಿ ಸಮಸ್ಯೆ ಕಟ್ಟಿಟ್ಟ ಬುಟ್ಟಿ ಆಗ್ತದೆ. ಸಾತ್ವಿಕವಾಗಿ ಯೋಚನೆಯನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ನಿಮ್ಮಲ್ಲಿದೆ. ಯಾವುದಾದ್ರೂ ಸಹಾಯ ಹಸ್ತ ಬರುತ್ತೆ, ಅದು ಸತ್ಯ. ಸಹಾಯ ಹಸ್ತ ಬರುತ್ತೆ ಅಂತ ತುಂಬ ಎಕ್ಸೈಟ್ಮೆಂಟ್ ಆಗಿ ಯೋಚನೆ ಮಾಡ್ತಕ್ಕಂಥದ್ದು ಭಾಳ ತಪ್ಪಾಗ್ತದೆ ಮಿಥುನ ರಾಶಿಯವ್ರಿಗೆ. ನೋಡಿ, ರಾಹು ದಶಮ ಸ್ಥಾನದಲ್ಲಿರೋದು ನಿಮ್ಮ ಥಿಂಕಿಂಗ್ ಕೆಪಾಸಿಟಿ ಜೆನ್ಯೂನ್ ಆಗಿರ್ಬೇಕಾಗುತ್ತೆ. ನೆತ್ತಿಯ ಸ್ಥಾನ, ಕೇಂದ್ರ ಸ್ಥಾನದಲ್ಲಿ ರಾಹು ಇದ್ದಾನೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಥಾಟ್ಸ್ ಎಲ್ಲ ಜೆನ್ಯೂನ್ ಆಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲಾಂದರೆ ಖಂಡಿತವಾಗಿ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು, ಎದುರಾಳಿಯಿಂದ ಯಾವುದಾದ್ರೂ ವಿಚಾರದಲ್ಲಿ ನಿಮಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಯಾವುದೇ ಕಾರಣಕ್ಕೂ ನಾನು ಹೇಳ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಸಾಧ್ಯವಾದಷ್ಟು ಕೂಡ ಸುಮ್ಮನೆ ಡಿಬೇಟಿಂಗ್ ನೇಚರ್ ಬಳಸ್ಕೊಳ್ಳೋದು ಬೇಡ, ಮನಸ್ತಾಪಗಳನ್ನು ಬೆಳೆಸ್ಕೊಳ್ಳೋದು ಬೇಡ, ಕಾಮಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಆಗಿಂದಾಗೆ ಕೆಂಪು ಕಲ್ಸಕ್ಕರೆಯನ್ನು ಆಂಜನೇಯನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋದಾದರೆ ನೋಡಿ, ರಾಶಿ ಅಧಿಪತಿ ಅಷ್ಟಮ, ನವಮ, ದಶಮ, ಏಕಾದಶ ಭಾವದಲ್ಲಿ ಹೋಗ್ತದೆ. ವಾರದ ಮೊದಲ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳು ಕಾಡಬಹುದು, ಮಾನಸಿಕ ಚಿಂತನೆಗಳು ಕಾಡಬಹುದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾರ್ಯಾರು ಈ ಕಟಕ ರಾಶಿಯಲ್ಲಿದ್ದೀರೋ ಸ್ವಲ್ಪ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಅದು ಸಾಧ್ಯವಾದಷ್ಟು ಕೂಡ ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ಪ್ರಿಯಾರಿಟಿಯನ್ನು ಕೊಟ್ಟು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ನೋಡಿ, ಲಗ್ನದಲ್ಲೇ ಕುಜನಿದ್ದಾಗ ತಮ್ಮ ಪ್ರಯತ್ನಗಳು ಸೋಲಬಹುದು. ಪ್ರಯತ್ನ ಪಡ್ತಿದ್ದೀನಿ, ಆದರೂ ಸಹಿತವಾಗಿ ಯಾಕೋ ಒಂದಷ್ಟು ನನಗೆ ಫಲಾನುಫಲಗಳು ಸಿಗ್ತಾ ಇಲ್ಲ, ಅಡೆತಡೆಗಳು ಜಾಸ್ತಿ ಆಗ್ತಿದೆ, ಇವೆಲ್ಲವನ್ನ ನೀವು ನೋಡಬೇಕಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಆರೋಗ್ಯದ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ.
ಹಾಗೆ ಆಧ್ಯಾತ್ಮಿಕತೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸುಮ್ಮನೆ ಇದ್ದಕ್ಕಿದ್ದಾಗೆ ಕೋಪ ಮಾಡ್ಕೊಳ್ತಕ್ಕಂಥದ್ರಿಂದ ಸ್ವಲ್ಪ ನಷ್ಟವನ್ನು ಅನುಭವಿಸ್ಬೇಕಾಗ್ತದೆ. ಯಾರು ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ರಾಹು ಒಮ್ಮೊಮ್ಮೆ ಕೈ ಕೊಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಏಕಾದಶ ಭಾವದಲ್ಲಿರ್ತಕ್ಕಂಥ ಗುರು ವಕ್ರನಾಗಿದ್ದಾನೆ, ಲಾಭದಲ್ಲಿ ಕೊರತೆ ಬರ್ಬೋದು, ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ಬೋದು. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸ, ಜೊತೆಗೆ ಶ್ರಮವಹಿಸಿ ಕೆಲಸಗಳನ್ನು ಮಾಡೋದ್ರಿಂದ ಮಾತ್ರ ನಿಮಗೆ ಕಟಕ ರಾಶಿಯವ್ರಿಗೆ ಅಭಿವೃದ್ಧಿ ಬರುತ್ತೆ. ವಿದ್ಯಾರ್ಥಿಗಳಿಗೆ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ, ಎಕ್ಸಾಮು ಟೆಸ್ಟು ಮತ್ತೊಂದಿತ್ತಲ್ಲಿ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಶಿವನ ಮಂತ್ರ ಅಥವಾ ತ್ರಯಂಬಕ ಮಂತ್ರ, ಓಂ ತ್ರಯಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋ ಮೃಕ್ಷಿ ಯಮಾಮೃತಾತ್, ಈ ವಿಚಾರ ತಮ್ಮ ತಲೆಯಲ್ಲಿ ಖಂಡಿತವಾಗಿ ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ ಶುಭ ಆಗುತ್ತೆ. ಹಾಗೆ ಸಿಂಹರಾಶಿ ವಿಚಾರಕ್ಕೆ ಬರೋಣ. ನೋಡಿ, ರಾಶಿ ಅಧಿಪತಿ ಕೂತಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿ ಸ್ಥಿತವಾಗಿದ್ದಾನೆ, ಕೇಂದ್ರಗತನಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಮಾನಸಿಕವಾಗಿ ತಾವು ಸದೃಢರಾಗಿರ್ಬೋದು. ಅದು ಕೂಡ ಕುಟುಂಬ ಅಧಿಪತಿ ಜೊತೆ ಕೂತಿದ್ದಾನೆ, ಕುಟುಂಬಾಧಿಪತಿ ಅಸ್ತಂಗತನಾಗಿದ್ದಾನೆ. ವ್ಯಾಪಾರ ವಹಿವಾಟುಗಳು ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ಸಹಿತವಾಗಿ ನಡೀತಕ್ಕಂಥದ್ದಿರುತ್ತೆ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ರಾಹು ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನವನ್ನು ಸಮಸ್ಯೆ ಮಾಡ್ತಲೇ ಇರ್ತದೆ. ಅನ್ನೆಸಸರಿ ನೀವು ಅನುಮಾನ ಪಡ್ತೀರಿ, ಅನ್ನೆಸಸರಿ ಕಾದಾಟಗಳು ಬರುತ್ತೆ, ಸಾರ್ವಜನಿಕವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಪಂಚಮಾಧಿಪತಿ 11ರ ಸ್ಥಾನದಲ್ಲಿ ವಕ್ರನಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲೂ ಸಮಸ್ಯೆ ಬರಬಹುದು. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತದೆ, ಒಮ್ಮೊಮ್ಮೆ ಅಲ್ಲಿ ಕೂಡ ಅಡೆತಡೆಗಳು ಕಾಣಿಸ್ಕೋಬೋದು, ನಿಮಗೆ ಲಾಭದಲ್ಲಿ ಕೊರತೆ ಕಾಣಿಸ್ಕೋಬೋದು. ಎಲ್ಲ ವಿಚಾರಗಳನ್ನು ತಾವು ತಲೆಯಿಟ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಭಾಳ ಮುಖ್ಯ. ಎರಡರ ಸ್ಥಾನದಲ್ಲಿರ್ತಕ್ಕಂಥ ಕೇತು ಸ್ವಲ್ಪ ಮಟ್ಟಿಗೆ ನಿಮ್ಮ ಕುಟುಂಬವನ್ನು ಡಿಸ್ಟರ್ಬ್ ಮಾಡುತ್ತೆ. ಮುಂದೆ ಬರ್ತಕ್ಕಂಥ ಸಮಯನೂ ಕೂಡ ಒಂದರ ಸ್ಥಾನದಲ್ಲಿದ್ದಾಗ ನೀವು ಒಂಟಿತನವನ್ನು ಕಾಡ್ತಕ್ಕಂಥದ್ದು ಸನ್ನಿವೇಶಗಳು ಬರಬಹುದು. ಸ್ವಲ್ಪ ಎಚ್ಚರಿಕೆಯನ್ನು ಕಾಲ, ನಿಮಗೆಲ್ಲ ನಾನು ಮಾಡ್ತೇನೆ ಅಂತಕ್ಕಂಥ ಮನೋಭಾವವನ್ನು ಬಿಡಿ. ಯಾಕೆಂದರೆ ಸಿಂಹರಾಶಿ ಅಹಂ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಸುಖಸ್ಥಾನವನ್ನು ಈಗ ಅಪೇಕ್ಷೆ ಪಡ್ತಕ್ಕಂಥ ಸಮಯ, ಆದಷ್ಟು ಕುಟುಂಬದೊಟ್ಟಿಗೆ ತಾವು ಅನ್ಯೂನ್ಯತೆಯನ್ನು ಬಯಸ್ತಕ್ಕಂಥ ಸಮಯ. ಆದರೆ ನೀವು ಮಾಡ್ತಕ್ಕಂಥ ತಪ್ಪುಗಳೇನಾದರೂ ಜಾಸ್ತಿ ಅಂದರೆ ಅಧರ್ಮವಾಗಿದ್ದಾಗ ಖಂಡಿತವಾಗಿ ತುಂಬ ಸಮಸ್ಯೆಯನ್ನು ಅನುಭವಿಸ್ಬೇಕಾಗುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಆದರೆ ವಿದ್ಯಾರ್ಥಿಗಳಿಗೂ ಕೂಡ ಶುಭ ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಾಧ್ಯವಾದಷ್ಟು ತಮ್ಮ ಪ್ರಯತ್ನ ಮನಸ್ಥಿತಿ ಕೇಂದ್ರೀಕೃತವಾಗಿದ್ದಲ್ಲಿ ಸಿಂಹರಾಶಿಯವ್ರಿಗೆ ಶುಭ ಫಲಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇಲ್ಲಿ ರಾಹು ಶಾಂತಿ ಅತ್ಯಗತ್ಯವಾಗಿರ್ತಕ್ಕಂಥದ್ದು ನಿಮಗೆ ತೋರಿಸ್ತಾ ಇದೆ. ರಾಹು ಶಾಂತಿ ಅತಿ ಮುಖ್ಯ. ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಕಾಡಬಹುದು, ಆದ್ದರಿಂದ ಚೂರು ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲಾಂದರೆ ಖಂಡಿತವಾಗಿ ಸಮಸ್ಯೆಯನ್ನು ಎದುರಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಕರಿ ಉದ್ದಿನ ಕಾಳನ್ನು ದಾನ ಕೊಡಿ, ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ.
ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕನ್ಯಾ ರಾಶಿಯಾಧಿಪತಿ ತೃತೀಯ ಭಾವದಲ್ಲಿ ಅಸ್ತಂಗತ ಹಾಗೆ ವಕ್ರನಾಗಿದ್ದಾನೆ. ಸೂರ್ಯನೊಟ್ಟಿಗೆ ಇರೋದ್ರಿಂದ ಬದಲಾವಣೆಯ ಸಮಯ ಸ್ವಲ್ಪ ಮಟ್ಟಿಗೆ ನಷ್ಟಸ್ಥಾನದ ಅಧಿಪತಿ ಜೊತೆಯಲ್ಲಿದ್ದ. ವ್ಯಾಪಾರ ವಹಿವಾಟುಗಳು, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸ್ವಲ್ಪ ಹಣ ಬರ್ತದೆ, ಆದರೂ ಉಳಿತಕ್ಕಂಥದ್ದು ಕಷ್ಟ ಆಗ್ತದೆ. ಕನ್ಯಾ ರಾಶಿ ವಿಚಾರವಾಗಿ ತಗೊಂಡಾಗ ನೋಡಿ, ಲಗ್ನದಲ್ಲೇ ಕೇತುವಿದ್ದಾನೆ. ನೀವು ಡಿಟ್ಯಾಚ್ಮೆಂಟ್ ಜಾಸ್ತಿ ಬಯಸ್ತಿದ್ದೀರಿ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಕೆಲಸದಲ್ಲಿ ಪ್ರಗತಿ ಸಾಧಿಸಬೇಕು ಅಂತಕ್ಕಂಥ ಮನೋಭಾವವಿದ್ದರೂ ಸಹಿತ ಚೂರು ಡಿಟ್ಯಾಚ್ಮೆಂಟಿಂದ ಸಮಸ್ಯೆ ಆಗಬಹುದು. ಸಾಧ್ಯವಾದಷ್ಟು ಸಹಿತವಾಗಿ ನೀವು ಫಲ ತುಂಬ ಎಕ್ಸ್ಪೆಕ್ಟೇಷನ್ ಈ ಒಂದು ಅಂದರೆ ವಾರ ಇಟ್ಕೊಳ್ತಕ್ಕಂಥದ್ದು ಕಡಿಮೆ ಮಾಡಬೇಕು. ಎಲ್ಲ ಎಫರ್ಟ್ ಮಾಡ್ತೀರಾ, ಲಾಭದಲ್ಲಿ ಕೊರತೆ ಆಗ್ತದೆ. ಲಾಭಸ್ಥಾನದಲ್ಲಿ ಕುಜನಿದ್ದು ನೀಚನಾಗಿದ್ದಾನೆ, ವಕ್ರನಾಗಿದ್ದಾನೆ. ಬಿಸ್ನೆಸ್ಗೆ ಹೋಗ್ತೀರಿ, ಅಲ್ಲಿ ವಕ್ರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿದಾಗ ನೋಡಿ ಅಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆದಾಯ ಬರ್ತಕ್ಕಂಥದ್ದು ಇರುತ್ತೆ. ಧನಸ್ಥಾನದ ಅಧಿಪತಿ ಪಂಚಮ ಭಾವದಲ್ಲಿದ್ದಾನೆ. ಪಂಚಮ ಭಾವ ಸ್ವಲ್ಪ ಮಟ್ಟಿಗೆ ನೋಡಿ ಕುಜನ ವೀಕ್ಷಣೆ ಕೂಡ ಇದೆ. ಬಂಡವಾಳ, ಪ್ರೀತಿ ಎಲ್ಲ ವಿಚಾರವನ್ನು ನಾವು ನೋಡಿದಾಗ ತಾವು ಏನಾದರೂ ಟ್ರೇಡಿಂಗ್ ವಿಚಾರ ಅಥವಾ ತಲೆಯ ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ, ಬುದ್ಧಿಯಲ್ಲಿ ಉಪಯೋಗಿಸ್ ಮಾಡ್ತಕ್ಕಂಥ ಕೆಲಸಗಳಲ್ಲೂ ಕೂಡ ಕೊಂಚ ಹಿನ್ನಡೆ ಬರ್ತದೆ. ಕನ್ಯಾ ರಾಶಿಯವ್ರಿಗೆ ಅತಿಯಾದಂಥ ವ್ಯಾಮೋಹ ಆಸೆಗಳನ್ನು ಕಡಿಮೆ ಮಾಡಿ ಒಂದು ಮಾಡ್ರೇಟ್ ಲೆವೆಲಲ್ಲಿದ್ದರೆ ಮಾತ್ರ ನಿಮಗೆ ಶುಭ ಇರ್ತಕ್ಕಂಥದ್ದಿರುತ್ತೆ. ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಕನ್ಯಾ ರಾಶಿಯವ್ರಿಗೆ ಈ ವಾರ ತೋರಿಸ್ತಾರೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಆದಷ್ಟು ಕೂಡ ದುರ್ಗಾರಾಧನೆ, ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದರೆ ಚಪಾತಿಯನ್ನು ಹಸುಗಳಿಗೆ ಆಗಿಂದಾಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ತುಲಾರಾಶಿಯ ವಿಚಾರ ನೋಡೋದಾದ್ರೆ ಈ ವಾರ ಹೇಗಿದೆ? ರಾಶಿಯಾಧಿಪತಿ ಕೂತಿರ್ತಕ್ಕಂಥದ್ದು ಚತುರ್ಥ ಭಾವ ಸುಖಸ್ಥಾನ, ಒಂದಷ್ಟು ಕೇಂದ್ರಗತ ಆಗಿರೋದ್ರಿಂದ ಖಂಡಿತವಾಗಿ ಲಾಭದಲ್ಲಿ ಚೂರು ಅಭಿವೃದ್ಧಿ ಕಾಣಿಸ್ತಾ ಇದೆ. ಮುಂದೆ ಬರ್ತಕ್ಕಂಥ ಸಮಯ ಖಂಡಿತ ತುಲಾರಾಶಿಯವರಿಗೆ ಒಳ್ಳೆಯ ಭವಿಷ್ಯ ಇದೆ. ಆದರೆ ತುಲಾರಾಶಿಯವರು ಖಂಡಿತ ನೀವೆಷ್ಟು ಕಷ್ಟಪಡ್ತೀರಿ ಅಷ್ಟೇ ಲಾಭದಾಯಕ. ಖರ್ಚುಗಳ ಪ್ರಮಾಣವನ್ನು ನೋಡ್ಕೊಳ್ಳಿ ಸ್ವಲ್ಪ ಮಟ್ಟಿಗೆ, ಯಾಕೆಂದರೆ ನಷ್ಟ ಸ್ಥಾನದ ಅಧಿಪತಿ ಲಾಭಸ್ಥಾನದ ಅಧಿಪತಿ ಎರಡರ ಸ್ಥಾನದಲ್ಲಿದ್ದಾರೆ. ಹಣ ಬರ್ತದೆ, ಖರ್ಚುಗಳ ಪ್ರಮಾಣನೂ ಕೂಡ ಆಗಿರ್ತದೆ. ಚೂರು ಅದನ್ನು ನೀವು ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸಾಧ್ಯವಾದಷ್ಟು ತುಲಾರಾಶಿಯಲ್ಲಿರ್ತಕ್ಕಂಥವ್ರು, ನಾನು ಆಗಿಂದಾಗೆ ಹೇಳಿದ್ದೀನಿ, ಬಾಳೆಹಣ್ಣನ್ನು ಹಂಚಿ ಬುಧವಾರಗಳಂದು, ಮಂಗಳವಾರ ಅಥವಾ ಬುಧವಾರ ಯಾವುದಾದ್ರೂ ಆದರೂ ತೊಂದರೆ ಇಲ್ಲ. ಈ ಬಾಳೆಹಣ್ಣು ಹಂಚತಕ್ಕಂಥ ಪ್ರಕ್ರಿಯೆ ಮಾಡೋದ್ರಿಂದ ನಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ. ನಿಮ್ಮಲ್ಲಿ ಶಕ್ತಿ ಇದೆ, ಆ ಶಕ್ತಿಯನ್ನು ಸಾಧ್ಯವಾದಷ್ಟು ಕೂಡ ಒಳ್ಳೆಯ ಒಂದು ಕಾರ್ಯಗಳಿಗೆ ಉಪಯೋಗಿಸ್ಕೊಳ್ತಕ್ಕಂಥದ್ದು, ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿಗಳು ಕೂಡ ಕೊಂಚ ಶುಭ ಇರ್ತಕ್ಕಂಥದ್ದು ನೋಡಿದ್ವಿ. ಯಾರು ತುಲಾರಾಶಿಯಲ್ಲಿದ್ದರೋ ಸಾಧ್ಯವಾದಷ್ಟು ರಾಯರ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಕಡಲೆ ಬೇಳೆಯನ್ನು ಆಗಿಂದಾಗೆ ದಾನ ಕೊಡ್ತಕ್ಕಂಥದ್ರಿಂದ ಖಂಡಿತವಾಗಿ ನಿಮಗೆ ಇನ್ನಷ್ಟು ಶುಭ ಕಾಲ ಬರ್ತಕ್ಕಂಥ ಸಾಧ್ಯತೆ ತುಲಾರಾಶಿಯವ್ರಿಗೆ ಇರ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರವಾಗಿ ಕೊಂಚ ಫ್ಲಕ್ಚುಯೇಟ್ ಆಗ್ಬೋದು, ಆದರೂ ಸಹಿತವಾಗಿ ಒಂದಷ್ಟು ಸಮಸ್ಯೆಗಳು ಪಾರಾಗ್ತಕ್ಕಂಥದ್ದು ಮಂತ್ರದ ಮುಖೇನ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರಿಗೆ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ದಶಮಾಧಿಪತಿ ಲಗ್ನದಲ್ಲಿದ್ದಾನೆ, ಒಂದಷ್ಟು ಡೇರಿಂಗ್ ನೇಚರ್ ಜಾಸ್ತಿ ಇರ್ತದೆ.
ಚಂದ್ರ ಸಹಿತವಾಗಿ ಶಶಯೋಗದಲ್ಲಿ ನಡೀತಕ್ಕಂಥದ್ದು. ಪಂಚಮ ಸ್ಥಾನ ಆಸೆ ಆಕಾಂಕ್ಷೆಗಳು, ಹಾಗೆ 6ರ ಸ್ಥಾನ 7ರ ಸ್ಥಾನದಲ್ಲಿ ಹೋಗ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ನೋಡಿ, ಲಾಭಸ್ಥಾನದ ಅಧಿಪತಿ ಲಗ್ನದಲ್ಲೇ ಇದ್ದಾನೆ, ಬರೀ ಲಾಭದ ಒಂದು ವಾತಾವರಣ ಇರತಕ್ಕಂಥದ್ದು ಇರುತ್ತೆ, ಪ್ರಯತ್ನವನ್ನು ಮಾಡಬೇಕಾಗ್ತದಷ್ಟೆ. ಇಲ್ಲಿ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ನವಮ ಸ್ಥಾನದಲ್ಲಿ ವಕ್ರ ಆಗಿದ್ದಾನೆ, ಸೋಂಬೇರಿತನ ಕಾಡಬಹುದು. ಆ ಸೋಂಬೇರಿತನವನ್ನು ಬಿಟ್ಟು ತಾವು ಕೆಲಸದಲ್ಲಿ ಪ್ರವೃತ್ತರಾಗಿದ್ದಲ್ಲಿ ವೃಶ್ಚಿಕ ರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ಸಮಯ. ವಕ್ರಸ್ಥಾನದಲ್ಲಿದೆ ಗ್ರಹಗಳು, ವ್ಯಾಪಾರ ವಹಿವಾಟುಗಳು ನಿಧಾನ ಆಗ್ಬೋದು, ಆದರೂ ಸಹಿತವಾಗಿ ನಿಮ್ಮ ಪ್ರಯತ್ನ ಶ್ರದ್ಧಾಭಕ್ತಿಯನ್ನು ಉಪಯೋಗಿಸ್ಕೊಂಡ್ರೆ ವೃಶ್ಚಿಕ ರಾಶಿಯವರಿಗೆ ಎಕ್ಸಲೆಂಟ್ ವಾರ. ಖಂಡಿತ ಅತಿಯಾದಂಥ ಅಭಿವೃದ್ಧಿ ಸಿಗ್ತಕ್ಕಂಥದ್ದು ಇರುತ್ತೆ. ಧನಾಧಿಪತಿ ವಕ್ರನಾಗಿದ್ದಾನೆ, ತೊಂದರೆ ಇಲ್ಲ, ಶ್ರಮವನ್ನು ಪಡಿ, ಅಡ್ಡಿ ಇಲ್ಲ. ಅಂದರೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಈ ಸಪ್ತಮ ಸ್ಥಾನ ಆಗಿರೋದ್ರಿಂದ ಚೂರು ನಿಮ್ಮ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ತೋರಿಸ್ತದೆ. ಪ್ರೀತಿಯಲ್ಲಿ ಕೊರತೆ ಆಗ್ಬೋದು, ಬಿಟ್ಟರೆ ಇನ್ನು ಮಿಕ್ಕ ವಿಚಾರ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳಿರುತ್ತೆ. ಸಾಧ್ಯವಾದಷ್ಟು ನೀವು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಹಾಗೆ ಆಗಿಂದಾಗೆ ಸುಬ್ರಹ್ಮಣ್ಯನ ದೇವಸ್ಥಾನ ಅಥವಾ ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡೋದು ಮರಿಬೇಡಿ. ಖಂಡಿತವಾಗಿ ವೃಶ್ಚಿಕ ರಾಶಿಯವರಿಗೆ ಶುಭ ಕಾಲ ಬರ್ತದೆ. ಧನುರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಧನುರಾಶಿ ರಾಶಿಯಾಧಿಪತಿ 6ರ ಸ್ಥಾನದಲ್ಲಿದ್ದಾರೆ, ವಕ್ರನಾಗಿದ್ದಾರೆ. 12ರ ಸ್ಥಾನದಲ್ಲಿರ್ತಕ್ಕಂಥದ್ದು 9ರ ಅಧಿಪತಿ, ದಶಮಾಧಿಪತಿ 12ರ ಸ್ಥಾನದಲ್ಲಿದ್ದಾನೆ, ಲಾಭಾಧಿಪತಿ ಆಗಿರ್ತಕ್ಕಂಥದ್ದು 2ರ ಸ್ಥಾನದಲ್ಲಿದ್ದಾನೆ. ಆ ಎಲ್ಲ ವಹಿವಾಟುಗಳು ಬರ್ತದೆ, ಮತ್ತೆ ಖರ್ಚುಗಳು ಕೂಡ ಹಾಗೆ ಹೋಗ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಮೊದಲ ವಿಚಾರವಾಗಿ ಧನುರಾಶಿಯವರು ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಶ್ರದ್ಧಾಭಕ್ತಿ, ಸೋಂಬೇರಿತನವನ್ನು ಬಿಟ್ಟು ಮಾಡಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಬರ್ತಕ್ಕಂಥದ್ದು ಇರುತ್ತೆ. ಓದಿದ್ದೆಲ್ಲ ಮರ್ತೋಗ್ತದೆ ಗುರುಗಳೇ, because of Rahu is fourth house, 4ರ ಸ್ಥಾನದಲ್ಲಿ ರಾಹು ಇದ್ದಾನೆ. ಸ್ವಲ್ಪ ನಿಮಗೆ ಎವಾಪರೇಟಿಂಗ್ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಸಾಧ್ಯವಾದಷ್ಟು ನೀವು ಧನುರಾಶಿಯಲ್ಲಿರ್ತಕ್ಕಂಥದ್ದು ದುರ್ಗಾರಾಧನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇರುತ್ತೆ. ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಸೋಲ್ತೀರಿ, ಪ್ರಯತ್ನ ಪಡ್ತೀರಿ, ಆದರೂ ಕೂಡ ಸೋಲ್ತಕ್ಕಂಥದ್ದು ಇರ್ತದೆ. ಖರ್ಚುಗಳ ಪ್ರಮಾಣನೂ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಯಾರು ಪ್ಲ್ಯಾನ್ ಏನಾದರೂ ವಿದೇಶಕ್ಕೆ ಪ್ಲ್ಯಾನ್ ಮಾಡಿದ್ದೀರಿ, ಮತ್ತೊಂದು ಪ್ಲ್ಯಾನ್ ಮಾಡಿದ್ದೀರಿ ಅಂದಾಗ ಧನುರಾಶಿಯವರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲ. ಕೆಲಸದ ನಿಮಿತ್ತ ವಿದೇಶ ಪ್ರಯಾಣ, ದೂರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಾಧ್ಯತೆಗಳು ಧನುರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತ ನೀವು ನಿಮ್ಮ ಕೆಲಸದಲ್ಲಿ ಶ್ರದ್ಧಾಭಕ್ತಿ, ಸೋಂಬೇರಿತನವನ್ನು ಬಿಟ್ಟು ಕೆಲಸ ಮಾಡಿದರೆ ಮಾತ್ರ ನಿಮಗೆ ಶುಭ ಕಾಲ ಇರ್ತಕ್ಕಂಥದ್ದಿರುತ್ತೆ. ನೋಡಿ, ಲಾಭಾಧಿಪತಿ 2ರ ಸ್ಥಾನದಲ್ಲಿದ್ದಾಗ ಕೊಂಚ ಲಾಭ, ಕುಟುಂಬ ಸೌಖ್ಯ ಅಂತ ಕೂಡ ನೋಡಿದ್ವಿ. ಖಂಡಿತವಾಗಿ ಈ ಒಂದು ಕಾಲವನ್ನು ಸರಿಯಾದಂಥ ಸಮಯದಲ್ಲಿ ಉಪಯೋಗಿಸ್ಕೊಳ್ತಕ್ಕಂಥದ್ದು ಧನುರಾಶಿ ಮುಖ್ಯ. ರಾಯರ ಕುರಿತು ಆರಾಧನೆಯನ್ನು ಮಾಡಿ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರವನ್ನು ಸಾಧ್ಯವಾದಷ್ಟು ಹೇಳಿ, ಸಾಧ್ಯವಾದಷ್ಟು ಚಪಾತಿಯನ್ನು ಹಸುಗಳಿಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲ, ರಾಶಿ ಅಧಿಪತಿ ವಕ್ರನಾಗಿದ್ದಾನೆ, ವಕ್ರತೆಯನ್ನು ಬಿಟ್ಟು 2ರ ಧನಸ್ಥಾನದಲ್ಲಿದ್ದಾನೆ, ಸಪ್ತಮದಲ್ಲಿರ್ತಕ್ಕಂಥ ಕುಜ ವಕ್ರನಾಗಿದ್ದಾನೆ. ವ್ಯಾಪಾರ ವಹಿವಾಟುಗಳು ನಿಧಾನ ಮಂದಗತಿಯಲ್ಲಿ ನಡೀತವೆ. ಆದರೂ ಸಹಿತ ಅಷ್ಟಮಾಧಿಪತಿ ಏಕಾದಶ ಭಾವದಲ್ಲಿದ್ದಾನೆ, ನವಮಾಧಿಪತಿ ಏಕಾದಶ ಭಾವದಲ್ಲಿದ್ದಾನೆ. ಖಂಡಿತವಾಗಿ ನಿಮಗೆ ಇದ್ದಕ್ಕಿದ್ದಾಗೆ ಧನಾಗಮ ಬರಬಹುದು. ಆದರೆ ಇಲ್ಲಿ ನೀವು ಮಾಡ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಏಕಾದಶಾಧಿಪತಿಯನ್ನು ನೀವು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದರೆ ವಕ್ರಸ್ಥಾನ, ಫ್ಯಾಮಿಲಿ ವಿಚಾರ, ಸಾರ್ವಜನಿಕ ವಿಚಾರ, ಹಾಗೆ ವ್ಯಾಪಾರ ವಹಿವಾಟುಗಳು ಮಂದಗತಿ ಆಗಬಹುದು, ಬಿಟ್ಟರೆ ಖಂಡಿತ ಲಾಭವಂತೂ ಖಂಡಿತ ಬರ್ತದೆ. ಧನಸ್ಥಾನದಲ್ಲಿರ್ತಕ್ಕಂಥ ಶನಿ ಕುಟುಂಬ ಸೌಖ್ಯವನ್ನು ಪ್ರೇರೇಪಣೆಯನ್ನು ಮಾಡ್ತದೆ. ತಮ್ಮ ಕುಟುಂಬಕ್ಕೋಸ್ಕರ ಇಂಟ್ರೆಸ್ಟನ್ನು ತೋರಿಸ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಹಣಕಾಸಿನಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು. ಆದರೂ ಸಹಿತವಾಗಿ ಮಕರ ರಾಶಿಯವರಿಗೆ ಏಕಾದಶ ಭಾವದಲ್ಲಿರ್ತಕ್ಕಂಥ ಸೂರ್ಯ ಬುಧಾದಿತ್ಯ ಯೋಗ ವಿಶೇಷವಾಗಿರ್ತಕ್ಕಂಥ ಧನಾಗಮವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಅತ್ಯಂತ ಸರಳವಾಗಿ ನೀವು ಸಹಿತವಾಗಿ ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡಿ ಸ್ನಾನ ಮಾಡ್ತಕ್ಕಂಥ ನೀರಿಗೆ 3 ಚಿಟಿಕೆ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನವನ್ನು ಮಾಡಿ, ನೀವು ಕೂಡ ಅಂಗಾರಕ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು. ಓಂ ಅಂಗಾರಕಾಯ ನಮಃ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಖಂಡಿತವಾಗಿ ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಶಿವನ ದೇವಸ್ಥಾನ ಹಾಗೆ ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅತ್ಯಗತ್ಯ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕುಂಭರಾಶಿಯವ್ರಿಗೆ ತಮ್ಮ ರಾಜಯೋಗ ಇದ್ದೇ ಇದೆ. ರಾಶಿಯಲ್ಲಿ ರಾಶಿಯಾಧಿಪತಿ ಇದ್ದಾಗ ರಾಜಯೋಗದ ಕಾಲ. ಏನೇ ಬಂದರೂ ನಾನು ಮಾಡ್ತೀನಿ ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿದೆ. ಖಂಡಿತವಾಗಿ ಚಂದ್ರ ಸಹಿತವಾಗಿ ನಿಮ್ಮ ರಾಶಿಯಲ್ಲೇ ಅದು ಹೋಗ್ತಕ್ಕಂಥದ್ದು ಮೊದಲನೇದ್ರಿಂದ ಶಶಯೋಗ. ಅತಿಯಾದಂಥ ಒಂದು ವಿಚಾರ ತಾವು ತಿಳ್ಕೊಬೇಕಾಗತ್ತೆ. ನೋಡಿ, ಕುಂಭರಾಶಿಯವ್ರಿಗೆ ಖರ್ಚುಗಳ ಪ್ರಮಾಣ 100% ಜಾಸ್ತಿ ಆಗುತ್ತೆ. ನಿಮ್ಮ ಸಂಗಾತಿಗೋಸ್ಕರ ಖರ್ಚುಗಳು ಇದ್ದಕ್ಕಿದ್ದಾಗೆ ಬರ್ತದೆ. ಅದಕ್ಕೆ ಸ್ವಲ್ಪ ಮಟ್ಟಿಗೆ ನೀವು ಮುಂಜಾಗರೂಕತೆಯನ್ನು ವಹಿಸ್ಕೋಬೇಕು. ಇದ್ದಕ್ಕಿದ್ದಾಗೆ ಖರ್ಚುಗಳು ಇದು ಮಸ್ಟ್ ಅಂಡ್ should ಕುಂಭರಾಶಿಯವ್ರಿಗೆ ಬರ್ತದೆ. ಜೊತೆಗೆ ತಾವು ಸಣ್ಣ ಪುಟ್ಟ ಫಿನಾನ್ಷಿಯಲ್ ಕ್ರೈಟೀರಿಯನ್ ಎದುರಿಸ್ಬೋದು. ಆದರೂ ಸಹಿತವಾಗಿ ನಿಮಗೆ ಧೈರ್ಯವಿದೆ, ನಾನು 100% ಇದನ್ನು ಅಚೀವ್ ಮಾಡ್ತೀನಿ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿದೆ. ಸಾಧ್ಯವಾದಷ್ಟು ಆಗಿಂದಾಗ್ಗೆ ನೀವು ಮಾಡ್ತಕ್ಕಂಥದ್ದು ಕುಂಭರಾಶಿಯಲ್ಲಿರ್ತಕ್ಕಂಥದ್ದು ಭಾಳ ಸರಳವಾಗಿ ಬಡವರಿಗೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಮೊಸರನ್ನು ಕೊಡಿ ಅಥವಾ ಸಕ್ಕರೆಯನ್ನು ದಾನ ಮಾಡ್ತಕ್ಕಂಥದ್ದು ಕೆಲಸ ಮಾಡಿ. ಖರ್ಚುಗಳ ಪ್ರಮಾಣ ಕಡಿಮೆ ಆಗುತ್ತೆ. ವಿದ್ಯಾರ್ಥಿಗಳು ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ನೋಡ್ತಕ್ಕಂಥದ್ದು, ಸೋಂಬೇರಿತನ ಕಾಡ್ತಕ್ಕಂಥದ್ದು, ಮರ್ತೋಗ್ತಕ್ಕಂಥ ಸನ್ನಿವೇಶ ಬರ್ತದೆ. ವ್ಯಾಪಾರ ವಹಿವಾಟುಗಳು ಖಂಡಿತವಾಗಿ ಚೆನ್ನಾಗಿ ನಡೆಯುತ್ತೆ, ಆದರೆ ಉಳಿಯೋದಿಲ್ಲ ಅಷ್ಟೆ. ಕುಂಭರಾಶಿಯವ್ರಿಗೆ ಎಲ್ಲ ಥರದ ಫೆಸಿಲಿಟೀಸ್ ಇದ್ದರೂ ಸಹಿತವಾಗಿ ಹಣಕಾಸಿನಲ್ಲಿ ಹಿಂಗು ಬರ್ತದೆ ಹೋಗ್ತಕ್ಕಂಥ ಕೆಲಸ ಪ್ರಕ್ರಿಯೆ ಆಗ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಇರ್ತಕ್ಕಂಥ ಸರಳವಾಗಿರ್ತಕ್ಕಂಥ ರೆಮಿಡೀಸ್ ಮಾಡ್ಕೊಳ್ಳಿ. ದುರ್ಗಾರಾಧನೆ, ದುರ್ಗಾ ಕವಚ ಮಂತ್ರಗಳು ಖಂಡಿತವಾಗಿ ನಿಮ್ಮನ್ನು ಅತಿ ಶುಭವನ್ನು ತರುತ್ತೆ. ಓಂ ರೀಂ ದುಂ ದುರ್ಗಾಯೈ ನಮಃ ಈ ಮಂತ್ರ ಭಾಳ ವಿಶೇಷವಾಗಿ ನಿಮ್ಮ ಬದಲಾವಣೆಯನ್ನು ತರ್ತಕ್ಕಂಥದ್ದು ಇರುತ್ತೆ. ಕೊನೆಯದಾಗಿ ಮೀನರಾಶಿಯ ವಿಚಾರಕ್ಕೆ ಬರೋದಾದ್ರೆ ರಾಶಿಯಲ್ಲಿ ರಾಹು ಇದ್ದಾನೆ. ಈಗಾಗಲೇ ಗೊತ್ತಿರತಕ್ಕಂಥ ವಿಚಾರ. ಖಂಡಿತ ಒಂದು ರೀತಿಯಾಗಿ ನೀವೆಲ್ಲ ದುಡಿತೀರಿ, ಮಾನಸಿಕವಾಗಿ ಒಂಟಿತನ ಕಾಡ್ತಾ ಇದೆ. ಯಾರು ಕೂಡ ನಿಮ್ಮ ಸಹಾಯ ಹಸ್ತಕ್ಕೆ ಬರ್ತಕ್ಕಂಥದ್ದು ಕಡಿಮೆ ಆಗ್ಬೋದು. ಮುಂದೆ ಬರ್ತಕ್ಕಂಥ ಸಮಯಗಳು ಖಂಡಿತವಾಗಿ ಶುಭ ಇದೆ ನಿಮಗೆ, ಯಾವುದೇ ಚಿಂತೆಗಳು ಬೇಡ.
ವ್ಯಾಪಾರ ವಹಿವಾಟುಗಳು ಕಟ್ಕಟ್ಟಾಗ್ಬೋದು, ಲಾಭದಲ್ಲಿ ಕೊರತೆ ಆಗ್ಬೋದು, ಸ್ವಲ್ಪ ಚಿಂತನೆಗಳು ಕಾಡ್ಬೋದು, ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಡಿಫ್ರೆನ್ಸ್ಗಳು ಕಾಡ್ಬೋದು. ಆದರೂ ತೊಂದರೆ ಇಲ್ಲ. ಗುರು ರಾಯರ ನಾಮಸ್ಮರಣೆ ನಿಮಗೆ ಅತಿಯಾದಂಥ ಶುಭವನ್ನು ತರುತ್ತೆ. ತೃತೀಯಾಧಿಪತಿಯಾಗಿರ್ತಕ್ಕಂಥದ್ದು, ಅಷ್ಟಮಾಧಿಪತಿಯಾಗಿರ್ತಕ್ಕಂಥದ್ದು ಏಕಾದಶ ಭಾವದಲ್ಲಿರೋದ್ರಿಂದ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರಬಹುದು. ಯಾವುದಾದ್ರೂ ಒಂದು ರೀತಿಯಾಗಿ ಕಮಿಷನ್ ಆಧಾರಿತ ವ್ಯಕ್ತಿಯಲ್ಲ ಅಥವಾ ಇದ್ದಕ್ಕಿದ್ದಾಗೆ ಯಾವುದೋ ಕೊನೆಯಲ್ಲಿ ನಿಂತ ಹಣಕಾಸಿನ ವ್ಯವಸ್ಥೆ ಅಭಿವೃದ್ಧಿ ಬರಬಹುದು. ಮೀನರಾಶಿಯವರಿಗೆ ಸಾಧ್ಯವಾದಷ್ಟು ಅತಿಯಾಸೆಯನ್ನು ಕಡಿಮೆ ಮಾಡಬೇಕಾಗತ್ತೆ. ರಾಹು ಲಗ್ನದಲ್ಲಿ ರಾಹು ಇದ್ದಾಗ ಕೊಂಚ ಮಟ್ಟಿಗೆ, ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನ ಅಥವಾ ಅತಿಯಾಸೆಯಿಂದ ಸಮಸ್ಯೆಯನ್ನು ಕಾಡಬಹುದು. ಸಾಧ್ಯವಾದಷ್ಟು ನೀವು ಸಹಿತವಾಗಿ ಶಿವನನ್ನು ಕುರಿತು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ಬದಲಾವಣೆಯ ಸಮಯಕ್ಕೆ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಯಾಕೆಂದರೆ ಮುಂದೆ ಬರ್ತಕ್ಕಂಥ ಸಮಯ ನಿಮಗೆ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯವನ್ನು ಮಾಡುತ್ತೆ. ಯಾವುದೇ ಕಾರಣಕ್ಕೂ ತಾವು ಸಮಾಧಾನದ ವರ್ತನೆಯನ್ನು ಮೀನರಾಶಿಯವರು ಮಾಡಿಕೊಂಡಷ್ಟು ಖಂಡಿತ ಶುಭ ಆಗ್ತದೆ. ಸಾಧ್ಯವಾದಷ್ಟು ರಾಯರ ಕುರಿತು ನಾಮಸ್ಮರಣೆ ಅಥವಾ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳು ನಾನು ಆಗಿಂದಾಗ ಹೇಳ್ತಿರ್ತೀನಿ. ಸಾಧ್ಯವಾದಷ್ಟು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. 100% ಶುಭ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಇಷ್ಟು ಈ ವಾರದ ಫಲಾನುಫಲಗಳಿರ್ತಕ್ಕಂಥದ್ದು. ಖಂಡಿತವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರೂ ಇನ್ನೂ ಜಾಯಿನ್ ಆಗಿಲ್ಲ, ಖಂಡಿತ ಕೂಡಲೇ ಈ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.